ಜಿಲ್ಲೆಯ ಕೆರಳಿ ಗ್ರಾಮದಲ್ಲಿ ಮಾನ್ಯ ಕರ್ನಾಟಕದ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳಾದ ವಿಭು ಬಕ್ರು ಇವರು ಮತ್ತು ಕರ್ನಾಟಕದ ರಾಜ್ಯ ಕಾನೂನು ಸೇವೆಯ ಪ್ರಾಧಿಕಾರ ಗೌರವಾನ್ವಿತ ಕಾರ್ಯನಿರ್ವಾಹಕ ಅಧ್ಯಕ್ಷರಾದ ಗೌರವಾನ್ವಿತ ನ್ಯಾಯಮೂರ್ತಿ ಆದ ಶಿವರಾಮ್ ಅನು ಅನು ಶಿವರಾಮ್ ಇವರೊಂದಿಗೆ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೆರಳಿ ಗ್ರಾಮದಲ್ಲಿ ಗ್ರಾಮೀಣ ಸಮುದಾಯಗಳ ಸಬಲೀಕರಣ ಹಕ್ಕುಗಳು ಮತ್ತು ಯೋಜನೆಗಳ ಕುರಿತು ಕಾನೂನು ಅರಿವು ಮತ್ತು ನೆರವು ಶಿಬಿರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಅದರ ಉದ್ಘಾಟನೆ ನಡೆಸಲಾಗುತ್ತದೆ ಈ ಸಮಾರಂಭಕ್ಕೆ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಇವರು ಪ್ರಯೋಗಿಸಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಜಿಲ್ಲಾ ಆಡಳಿತ ಉಡುಪಿ ವಕೀಲರ ಸಂಘ ಕುಂದಾಪುರ ಗ್ರಾಮ ಪಂಚಾಯಿತಿ ಕೆರೋಳಿ ವೈಕುಂಠ ಬಾಯಿದ ಕಾನೂನು ಕಾಲೇಜು ಉಡುಪಿ ಮತ್ತು ವರಸಿದ್ದ ವಿನಾಯಕ ಕಾಲೇಜು ಕೆರಡಿ ಇವರು ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತದೆ ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣಗೊಳಿಸಬೇಕು ಯಾಕಂದರೆ ವಿವಿಧ ಇಲಾಖೆಗಳ ಯೋಜನೆಗಳನ್ನು ಅಲ್ಲಿಯ ಕೆರೋಳಿ ಗ್ರಾಮದ ಜನರಿಗೆ ಈ ಯೋಜನೆಗಳ ಬಗ್ಗೆ ಅವರಿಗೆ ಅರಿವು ಮೂಡಿಸಿ ಮತ್ತು ಅಲ್ಲಿ ಸೇರುವಂತಹ ಎಲ್ಲ ಸುತ್ತಮುತ್ತಲಿನ ಎಲ್ಲ ಪಂಚಾಯಿತಿಯ ಮತ್ತು ಸುತ್ತಮುತ್ತ ಜನ ಜನರಿಗೆ ಆ ಒಂದು ಸರ್ಕಾರದ ಯೋಜನೆಗಳ ಯೋಜ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿ ಫಲಾನು ಫಲಾನುಭವಿಗಳಿಗೆ ಸೇ ಅವರ ತಮ್ಮ ವಿವಿಧ ಇಲಾಖೆಯ ಕಾರ್ಯಕ್ರಮದ ಲಾಭವನ್ನು ಒದಗಿಸಲು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಕಾನೂನು ಸೇವಾ ಪ್ರಾಧಿಕಾರ ಇತಿಹಾಸದಲ್ಲೇ ಮೊದಲ ಬಾರಿಗೆ ಮಾನ್ಯ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ಮುಖ್ಯ ನ್ಯಾಯ ನ್ಯಾಯಮೂರ್ತಿಗಳು ಹಾಗೂ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಗೌರವಾನ್ವಿತ ಕಾರ್ಯನಿರ್ವಾಹಕ ಅಧ್ಯಕ್ಷರಾದ ಈ ರಾಜಧಾನಿಯಿಂದ ಅತ್ಯಂತ ದೂರವಿರುವ ಈ ಗ್ರಾಮೀಣ ಪ್ರದೇಶಗಳಿಗೆ ಅವರು ಭೇಟಿ ಕೊಟ್ಟು ಇಂಥ ಒಂದು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡು ರಾಜ್ಯ ಸರ್ಕಾರದ ವಿವಿಧ ಯೋಜನೆ ಸಮರ್ಥತೆಯನ್ನು ಮನದಟ್ಟಾಗಿ ಮಾಡಿ ಸಮಾಜದ ಕರಕಟ್ಟೆ ಎಲ್ಲ ವ್ಯಕ್ತಿಗಳಿಗೆ ಈ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿ ಅದರ ಒಂದು ಪ್ರಯೋಜನವರಿಗೆ ಪಡೆಯಲು ಸಹಕಾರ ಮಾಡಲಿಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಈ ಒಂದು ಕಾರ್ಯಕ್ರಮದಕ್ಕೆ ಎಲ್ಲ ಇಲಾಖೆಗಳಿಗೆ ಎಲ್ಲ ಸರ್ಕಾರಿ ಇಲಾಖೆಗಳಿಗೆ ತಿಳಿಸಲಾಗಿದ್ದು ಅವರಿಂದ ಇಪ್ಪತ್ತ ನಾಲ್ಕು ಸ್ಟಾಲ್ಗಳನ್ನು ಹಾಕಲಾಗುತ್ತದೆ ಮತ್ತು ಎಲ್ಲ ಇಲಾಖೆಗಳು ತಮ್ಮ ತಮ್ಮ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಿಳಿಸಿ ಈ ಒಂದು ಸಾರ್ವಜನಿಕರಿಗೆ ಈ ಒಂದು ಸರ್ಕಾರದ ಎಲ್ಲ ಯೋಜನೆಗಳ ಬಗ್ಗೆ ಮಾಹಿತಿ ತಿಳ್ಕೊಂಡು ಅವ ಜನರಿಗೆ ಈ ಮಾಹಿತಿಯನ್ನು ತಿಳಿಸಿ ಅಲ್ಲಿಯ ಸುತ್ತಮುತ್ತ ಜನರಿಗೆ ಈ ಮಾಹಿತಿಯ ಲಾಭ ಪಡೆಯ ಪಡೆಯಲಿಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಇದು ಒಂದು ವಿಶೇಷವಾದ ಕಾರ್ಯಕ್ರಮ ಇದಕ್ಕೆ ಎಲ್ಲ ಸುತ್ತಮುತ್ತಲಿನ ಜನರು ಮತ್ತು ಸಾರ್ವಜನಿಕರು ಸಹ ಸಹಕರಿಸಬೇಕಾದಂಥ ಈ ಒಂದು ವೇದಿಕೆಯಿಂದ ನಾವು ತಮ್ಮನ್ನು ತಾವು ಎಲ್ಲ ಮಾಧ್ಯಮದಿಂದ ಎಲ್ಲ ಜನರನ್ನು ಈ ಒಂದು ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿಸಿ ಕಾರ್ಯಕ್ರಮ ಯಶಸ್ಸುಗೊಳ್ಳೋದಕ್ಕೆ ಸಹಕರಿಸಬೇಕಂತ ನಾನು ಈ ಒಂದು ಹಂತದಲ್ಲಿ ಈಗ ಏನು ಅಂತ ಹೇಳಿದ್ರೆ ಇದು ಸ್ಪೆಷಲ್ ಆದ ಒಂದು ರಿಮೋಟ್ ಪ್ಲೇಸ್ ಆದಂಥ ಈ ಕರಡಿನ ಆಯ್ಕೆ ಮಾಡಲಾಗಿದೆ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳ ಯಾವ ಕಾಲೇಜು ವೈಕುಂಠ ವೈಕುಂಠ ಬಾಳಿದ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಪ್ಯಾರಾಲಿಗಲ್ ವಾಲೆಂಟಿಯರ್ ಅವರ ಮನೆ ಮನೆಗೆ ಹೋಗಿ ಅಲ್ಲ ಸಮೀಕ್ಷೆ ಮಾಡಿ ಅವರ ಸಮಸ್ಯೆಗಳನ್ನು ಸರ್ಕಾರದ ಯೋಜನೆಗಳ ಬಗ್ಗೆ ತಿಳಿಸಿ ಅವರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅವರಿಂದ ಎಲ್ಲ ರಿಪೋರ್ಟ್ ಪಡೆದುಕೊಂಡು ಅದು ನಮ್ಮ ಈ ಒಂದು ಪ್ರಾಧಿಕಾರಕ್ಕೆ ತಿಳಿಸಲಾಗಿದೆ ಅದರಂತೆ ನಾವು ಸರ್ಕಾರದ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಈ ವಿಷಯ ತಿಳಿಸಿ ಯಾವ್ಯಾವ ಯೋಜನೆಗಳಿದ್ದಾವೆ ಯಾವ್ಯಾವ ಯೋಜನೆಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಆಗಿಲ್ಲ ಮತ್ತು ಜನರ ಸಮಸ್ಯೆಗಳು ಏನು ಅನ್ನೋದು ನಾವು ಅದನ್ನೆಲ್ಲ ಒಂದು ರಿಪೋರ್ಟ್ ರೀ ಮಾಡಿ ಆ ಬಗ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಜೊತೆಗೆ ಎಲ್ಲ ಸರ್ಕಾರದ ಎಲ್ಲ ಅಧಿಕಾರಿಗಳಿಗೆ ಸಾರ್ವಜನಿಕರಿಗೆ ನೇರವಾಗಿ ಮಾತಾಡಿ ಅವರಿಗೆ ಈ ಒಂದು ಸರ್ಕಾರದ ಎಲ್ಲ ಯೋಜನೆಗಳು ಅವರಿಗೆ ಸರಿಯಾಗಿ ಮುಟ್ಟಬೇಕು ಅನ್ನೋ ಬಗ್ಗೆ ಈ ಉದ್ದೇಶದಿಂದ ಕಾರ್ಯಕ್ರಮ ಮಾಡಿದ್ದೇವೆ ಮತ್ತು ಎಲ್ಲ ಅಲ್ಲ ಆ ಬಗ್ಗೆ ನಾವು ಅವರಿಗೆ ಏನೇನೋ ಸಮಸ್ಯೆಗಳು ಆ ಬಗ್ಗೆ ರಿಪೋರ್ಟ್ ಮಾಡಿಕೊಂಡಿದ್ದೇವೆ ಇದಕ್ಕೆ ಸ್ಟೇಟ್ ಸ್ಟೇಟ್ ಗೌರ್ಮೆಂಟಿಂದ ಅಷ್ಟೇ ಸ್ಟೇಟ್ ಗೌರ್ಮೆಂಟನ್ನೇ ಇದು ಮಾಡಿದ್ದೇವೆ ಅಳವಡಿಸ್ಕೊಂಡಿದ್ದಾರೆ ಅದರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಸ್ ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಸ್ ಇದ್ದರೆ ಆ ಒಂದು ಹೆಚ್ಚು ಏನಾಗ್ತದೆ ಅಂದರೆ ಸ್ಟೇಟ್ ಗೌರ್ಮೆಂಟಿಂದ ಯಾವ್ಯಾವ ಸ್ಕೀಮ್ಸ್ಗಳಿದ್ದಾವೆ ಆ ಜನರಿಗೆ ಅರಿವು ಇಲ್ಲ ಮತ್ತೆ ಅವರಿಗೆ ಆ ಸ್ಕೀಮಿನ ಪ್ರತಿಫಲ ಸಿಕ್ಕಿದೆಯಲ್ಲ ಅನ್ನೋದು ತುಂಬಾ ಉದ್ದೇಶದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಕಾರ್ಯವು ಅರಿವು ಮತ್ತು ನೆರವು ಆ ಬಗ್ಗೆನೂ ವೇದಿಕೆಯಿಂದ ಜನರಿಗೆ ಸಮರ್ಪಕವಾಗಿ ಆ ಬಗ್ಗೆನೂ ಒಂದು ವೇದಿಕೆಯ ಮುಖಾಂತರ ಕಾರ್ಯಕ್ರಮಗಳೆಲ್ಲ ಸರ್ಕಾರ ತನ್ನ ತನ್ನ ವ್ಯಾಪ್ತಿಯಿಂದ ತಾನು ಮಾಡ ಯೋಜನೆಗಳಿಗೆಲ್ಲ ಜನರಿಗೆ ಬೇರೆ ಬೇರೆ ಕಾರ್ಯಕ್ರಮ ಮಾಡುತ್ತದೆ ಆದರೆ ಈಗ ನಮ್ಮ ಈ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ತಾಲೂಕ ಲೀಗಲ್ ಸರ್ವಿಸ್ ಕಮಿಟಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ರಾಜ್ಯದ ಸ್ಟೇಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಮತ್ತು ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಈ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿಯ ಅಡಿಯಲ್ಲಿ ಈ ಕಾರ್ಯಕ್ರಮಗಳನ್ನು ಸರಿಯಾಗಿ ಜನರಿಗೆ ಅನ್ನು ಇಲ್ಲ ಅವರಿಗೆ ಕಾನೂನು ಅರಿವು ಸಿಕ್ಕಿದ್ಯೂ ಇಲ್ಲ ಯೋಜನೆ ಅವರಿಗೆ ಆ ಬಗ್ಗೆ ಇಲ್ಲ ಮತ್ತು ಅವರ ಹಕ್ಕುಗಳು ಏನು ಅವರ ಹಕ್ಕುಗಳ ಬಗ್ಗೆ ಅವರು ತಿಳ್ಕೊಂಡಿದ್ದಾವೆ ಇಲ್ಲ ಅವರ ರೈಟ್ ಈ ಸ್ಕೀಮ್ನ ಬಗ್ಗೆ ಅವರು ಪಡೆದುಕೊಳ್ಳಲಿಕ್ಕೆ ಅವರ ಹಕ್ಕು ಏನು ಆ ಬಗ್ಗೆ ಎಲ್ಲ ವಿಚಾರಣೆ ತಿಳಿಸಲಿಕ್ಕೆ ನಮಗೆ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ ಈ ಒಂದು ಕಾರ್ಯಕ್ರಮ ಅಂದ್ಕೊಳ್ತೇವೆ ಅದು ಪ್ರತ್ಯೇಕವಾದ ಸರ್ಕಾರ ಮತ್ತು ನಮ್ಮ ನ್ಯಾಯಾಲಯ ಇಲಾಖೆಯಲ್ಲಿ ಈ ಒಂದು ಸಪ್ರೇಟ್ ಆದ ವಿಂಗ್ ಇದೆ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಅನ್ನೋದೇ ಒಂದು ಸಪ್ರೇಟ್ ವಿಂಗು ಹಾಗಾಗಿ ನಾವು ಸ್ಟೇಟ್ ಲೀಗಲ್ ಸರ್ಕಾರದಿಂದ ನಾವು ಇದಕ್ಕೆ ಹೊರತುಪಡಿಸಿ ಇದು ನಮ್ಮ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥೋರಿಟಿಗೆ ಕಾರ್ಯಕ್ರಮ ನಮ್ಮಲ್ಲಿ ಕಾರ್ಯಕ್ರಮ ನಾವು ಎಲ್ಲಾ ಗ್ರಾಮಗಳಿಗೆ ಎಲ್ಲಾ ತಾಲೂಕು ಮಟ್ಟದಲ್ಲಿ ನಮ್ಮ ತಾಲೂಕು ಲೀಗಲ್ ಸರ್ವಿಸ್ ಸಮಿತಿಯಿಂದ ನಾವು ಕಾರ್ಯಕ್ರಮದಲ್ಲಿ ಅಂದ್ಕೊಳ್ತೇವೆ ಆದ್ರೆ ಈ ಒಂದು ಕಾರ್ಯಕ್ರಮ ವಿಶೇಷ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ ಈ ಕಾರ್ಯ ಈ ಈ ಒಂದು ಗ್ರಾಮವೇ ಇಲಾಖೆ ಆಯ್ಕೆ ಹೇಳಿದ್ರೆ ಈ ಗ್ರಾಮದಲ್ಲಿ ನಮಗೆ ಮಾಹಿತಿ ಬಂದ ಹಾಗೆ ಅಲ್ಲಿ ಸರ್ಕಾರದ ಇದು ಯೋಜನೆಗಳು ಸರಿಯಾಗಿ ಅನುಷ್ಠಾನ ಆಗ್ತಾ ಇಲ್ಲ ಜನರ ಜನರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಬಂದ ಮೇಲೆ ಆ ಒಂದು ರಿಮೋಟ್ ಅತ್ಯಂತ ಹಳ್ಳಿ ಆಗಿದ್ದರಿಂದ ಆ ಜನರಿಗೆ ನಾವು ಒಂದು ಈ ನಮ್ಮ ನ್ಯಾಷನಲ್ ಇಗಲ್ಸರ್ವಿಸ್ ಅಥೋರಿಟಿಯಿಂದ ಮತ್ತು ಈ ಸ್ಟೇಟ್ ಇಗಲ್ಸರ್ವಿಸ್ ಅಥೋರಿಟಿಯಿಂದ ಅದೇ ರೀತಿ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ ನಾವು ಅವರಿಗೆ ಒಂದು ಈ ಒಂದು ಕಾರ್ಯಕ್ರಮದ ಅರಿವು ನೀಡಬೇಕು ಅಂತ ಅಲ್ಲಿ ಚೂಸ್ ಮಾಡಿದರೆ ಅದು ತುಂಬ ವಿಶೇಷ ಅಂತ ಹೇಳಿದ್ರೆ ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕ ತುಂಬಾ ಅಂತ ಹೇಳಿದ್ರೆ ತಾಲೂಕು ಲೆವೆಲಲ್ಲಿ ಅಲ್ಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮ ಅಂತಿದೆ ಆದರೆ ಇದು ಹಿಸ್ಟ್ರಿಯಲ್ಲಿ ಅಂತ ಹೇಳ್ಬೋದು ಯಾಕಂದ್ರೆ ಕರ್ನಾಟಕದ ಹಿಸ್ಟ್ರಿಯಲ್ಲಿ ಕರ್ನಾಟಕದ ನ್ಯಾಯಗತಿ ಹಿಸ್ಟ್ರಿಯಲ್ಲಿ ಪ್ರಥಮವಾಗಿ ಒಂದು ಚೀಪ್ ಕರ್ನಾಟಕದ ಚೀಫ್ ಜಸ್ಟಿಸು ಅಂಥ ಒಂದು ಗ್ರಾಮಕ್ಕೆ ತೆರಳಿ ಅಲ್ಲಿ ನೇರವಾಗಿ ಸರ್ಕಾರದ ಎಲ್ಲ ಅಧಿಕಾರಿಗಳ ಜೊತೆಗೆ ಮತ್ತು ಅಲ್ಲಿಯ ಸೇರಿದ ಗ್ರಾಮದವರಿಗೆ ಅವರ ಸಮಸ್ಯೆಗಳನ್ನು ಅರ್ಥಕೊಂಡು ಅವರಿಗೆ ಈ ಒಂದು ಸರ್ಕಾರದ ಯೋಜನೆ ಅಲ್ಲದೆ ಕಾನೂನು ಅರಿವು ಕಾನೂನು ನೆರವು ಬಗ್ಗೆ ತಿಳಿಸುತ್ತೆ ಅವರು ಬರ್ತಾ ಇರೋದು ತುಂಬ ವಿಶೇಷವಾದ ಕಾರ್ಯಕ್ರಮಗಳು ಸರಿಯಾಗಿಲ್ಲ ಮತ್ತೆ ಅವರಿಗೆ ಅದರ ಅರಿವು ಇಲ್ಲ ಅನ್ನೋ ಬಗ್ಗೆ ಮಾಹಿತಿ ಬಂದಿದ್ದರಿಂದ ಈ ಒಂದು ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಅಂತ ಹೇಳಿದ್ರೆ ನಾವು ಅವರಿಗೆ ಹೋಗಿ ಈ ಯೋಜನೆ ಬಗ್ಗೆ ಅರಿವು ಮೂಡಿಸ್ತೇವೆ ಮತ್ತು ಅವರ ಅಧಿಕಾರ ಏನು ಅಧಿಕಾರ ಈ ಸ್ಕೀಮ್ ಅಡಿಯಲ್ಲಿ ಏನು ಪಡೆಯುವಂತ ಅಧಿಕಾರವನ್ನು ಅವರಿಗೆ ಹೇಳ್ತೇವೆ ಅದ್ರ ಜೊತೆಯಲ್ಲಿ ಕಾನೂನು ಅರಿವು ಮತ್ತೆ ನೆರವು ಕಾರ್ಯಕ್ರಮ ನಾವೇನು ಅಂದ್ಕೊಳ್ತಾ ಇದ್ದೇವೆ ಆ ಬಗ್ಗೆನು ಅವರಿಗೆ ನೇರವಾದ ಒಂದು ಮಾಹಿತಿ ನೀಡಿ ಅವರಿಂದ ಏನು ಅವ್ರ ತೊಂದರೆ ಏನಿದೆ ಅಂತ ನಾವು ತಿಳ್ಕೊಂಡು ಮುಂದೆ ನಮ್ಮ ನಗರದಲ್ಲಿ ಡಿಸ್ಟಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಸ್ಟೇಟ್ ಲೀಗಲ್ ಇದು ತಾಲೂಕು ಲೀಗಲ್ ಕಮಿಟಿಯಿಂದ ಪುನಃ ಮತ್ತು ಕಾರ್ಯಕ್ರಮಗಳನ್ನು ಇದು ಇಲ್ಲಿಗೆ ಮುಂದೆ ಅಲ್ಲ ಮುಂದೆ ಅವರನ್ನು ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡಿ ಅವರಿಗೆ ನಾವು ಯೋಜನೆಯಲ್ಲಿ ಕಾನೂನು ಅರಿವು ನೆರವು ಕೊಡುವಂತಹ ಪ್ರಯತ್ನ ನಾವು ಮಾಡ್ತೇವೆ ಹಾಗಾಗಿ ಈ ಕಾರ್ಯಕ್ರಮ ತುಂಬಾ ವಿಶಿಷ್ಟವಾಗಿ ಈ ಕಾರ್ಯಕ್ರಮ ಗ್ರಾಮದಲ್ಲಿ ಸವಲತ್ತುಗಳಿಗೆ ಅವರಿಗೆ ಕೊಡುವಂತ ಯೋಜನೆಗಳಿಗೆ ಕೆಲವೊಂದು ಸರ್ಕಾರದ ನಿಯಮಗಳಿ ನಿಯಮಾವಳಿ ಏನೇನಿದೆ ಅದರಿಂದ ಕೆಲವೊಂದು ಯಾವ್ಯಾವ್ದು ಒಂದು ಅಳಕುಗಳು ಅರ್ಚನೆಯನ್ನು ಬರ್ತದೆ ಆ ಬಗ್ಗೆ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಸರ್ಕಾರದಿಂದ ಯೋಜನೆ ಮತ್ತು ಸರ್ಕಾರದ ಅಧಿಕಾರಿಗಳಿಂದ ವಿಷಯ ತಿಳ್ಕೊಂಡು ಪ್ರಯತ್ನ ಮಾಡಿ ಅವರಿಗೆ ಒಂದು ನೇರವಾದ ಅವರಿಗೆ ಈ ಸವಲತ್ತುಗಳನ್ನು ಸಿಗಬೇಕು ಆ ಗ್ರಾಮದವರು ತಾವು ಹೇಳ್ದಂಗೆ ಈ ಹಿಂದೆ ಹಿಂದೆ ಸಹ ಅಲ್ಲಿ ಜನರಿಗೆ ತುಂಬ ತೊಂದರೆ ಆಗಿದ್ದಕ್ಕೆ ಆ ವಿಷಯಗಳು ನ್ಯಾಷನಲ್ ಲೀಗಲ್ ಸರ್ವಿಸ್ ಹೊರಗೆ ಅದನ್ನು ಆ ವಿಷಯ ಮುಟ್ಟಿ ಇಷ್ಟು ಉಪಗ್ರಾಮ ಗ್ರಾಮ ಆಗಿದೆ ಭಾಳ ಇದೆ ಜನರು ತುಂಬ ಸುತ್ತಮುತ್ತ ಅಲ್ಲಿ ಇದು ಎರಡು ಗ್ರಾಮ ಒಂದೇ ಅಲ್ಲ ಸುತ್ತಮುತ್ತ ಪಂಚಾಯಿತಿಗಳಿಗೆ ನಾವು ಸ್ವತಃ ಭೇಟಿ ಕೊಟ್ಟು ಮನೆ ನೋಡಿದ್ವಿ ತುಂಬ ಜನರು ಜನರಿಗೆ ತೊಂದರೆ ಆಗಿದ್ದಂಥ ವಿಷಯ ತಿಳ್ಕೊಂಡು ಈ ಒಂದು ಕಾರ್ಯಕ್ರಮ ಅಂದ್ಕೊಂಡ್ರೆ ಇದರಿಂದ ಸ್ವಲ್ಪ ಅಲ್ಲಿ ಜನರಿಗೆ ಒಂದು ಸ್ಫೂರ್ತಿ ಕೊಟ್ಟಂಗೆ ಮತ್ತು ಅವರ ಅಧಿಕಾರದ ಬಗ್ಗೆ ತಿಳಿಸ್ಕೊಡ್ದಂಗೆ ಮತ್ತು ಈ ಸರ್ಕಾರದ ಅಧಿಕಾರಿಗಳಿಗೆ ಹೆಚ್ಚಿನ ಅವರಿಗೆ ಕಾಶನ್ಸ್ ಕೊಟ್ಟು ಯಾಕೆ ಈ ಕಾರ್ಯ ಈ ಗ್ರಾಮದಲ್ಲಿ ಕಾರ್ಯಕ್ರಮ ಆಗ್ತಾ ಇಲ್ಲ ಅಥವಾ ಯಾಕೆ ಯೋಜನೆ ಅನುಷ್ಠಾನ ಆಗ್ತಾ ಇಲ್ಲ ಯಾಕೆ ಜನ ಗುಳೆ ಹೋಗ್ತಾ ಇದ್ದಾರೆ ಇಷ್ಟು ವರ್ಷದಿಂದ ಮಾಡಿದಂಥ ಎಲ್ಲ ಸ್ಕೀಮ್ಗಳು ಯಾಕೆ ಪ್ರತಿಫಲ ಕೊಡ್ತಾ ಇಲ್ಲ ಅನ್ನೋ ಬಗ್ಗೆ ಎಲ್ಲ ಅರಿವು ಮಾ ತಿಳ್ಕೊಂಡು ಈ ಒಂದು ಕಾರ್ಯಕ್ರಮ ಮತ್ತು ಅದರ ಅದು ಸ್ಪೆಷಲ್ ಆಗಿ ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕ ಅವರನ್ನೇ ಈ ಕರೆಸಿ ನೇರವಾಗಿ ಈ ಒಂದು ಗ್ರಾಮದ ಅಹವಾಲುಗಳನ್ನು ಜನರದು ಪ್ರಾಬ್ಲಮ್ಗಳನ್ನು ನೇರವಾಗಿ ಅವರಿಂದ ಮಾತಾಡಿ ತಿಳ್ಕೊಳ್ಳುತ್ತೆ ಮತ್ತು ಅವರಿಗೆ ನಾವು ಒಂದು ಇಪ್ಪತ್ನಾಲ್ಕು ಸ್ಟಾಲ್ಗಳನ್ನು ಹಾಕಿದ್ದೇವೆ ಪ್ರತಿ ಸ್ಟಾಲ್ಗಳಲ್ಲಿ ಅವರವರ ಯೋಜನೆ ಬಗ್ಗೆ ಅವರು ಅವರ ಅಧಿಕಾರಿಗಳು ತಿಳಿಸಬೇಕಾಗ್ತದೆ ಮತ್ತು ನಂತರ ವೇದಿಕೆ ಮೇಲೂ ಸಹ ಎಲ್ಲ ಅಧಿಕಾರಿಗಳ ಜೊತೆಗೆ ನಮ್ಮ ಚೀಫ್ ಜಸ್ಟಿಸು ಮತ್ತು ಲೀಗಲ್ ಸರ್ವಿಸ್ ಅಥೋರಿಟಿ ನಮ್ಮ ಎಕ್ಸಿಕ್ಯೂಟಿವ್ ಚೇರ್ಮನ್ ಏನಿದ್ದಾರೆ ಅನ್ನು ಶಿವರಾಮ್ ಅವರು ಅವರು ನೇರವಾಗಿ ಮಾತಾಡಿ ಆ ಬಗ್ಗೆ ಪ್ರೋಲನ್ ಪ್ರೋ ಇದ್ದರೆ ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಮತ್ತೆ ಮುಂದೆ ಹೆಸರು ಸಾಧ್ಯದಂಗೆ ನಮಗೂ ಅವರಿಗೆ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥೋರಿಟಿಯಲ್ಲಿ ತಾಲೂಕು ಲೀಗಲ್ ಕಮಿಟಿ ಅವರಿಗೆ ನಮಗೂ ನಿರ್ದೇಶನ ಕೊಟ್ಟು ಯಾವ ರೀತಿ ಆ ಗ್ರಾಮಕ್ಕೆ ಸುತ್ತಮುತ್ತ ಗ್ರಾಮಕ್ಕೆ ಯಾವ ರೀತಿ ನಾವು ತಾಲೂಕು ತಾಲೂಕು ಅರಿ ಕೊಡಬಹುದು ನೆರವು ಕೊಡಬಹುದು ಅನ್ನೋದ್ರಿಗೆ ಕೊಡಬೇಕು ಅವರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸ್ಕೀಮ್ಗಳು ಗೊತ್ತಾದಾಗ ಅದನ್ನ ಯಾವ ರೀತಿ ಪಡ್ಕೊಳ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ಅವರಿಗೆ ಅಭಿಮಾನ ಕೊಡ್ತಕ್ಕಂಥ ಕಾರ್ಯಕ್ರಮ ನಮ್ಗೆ ಏನಂತ ಹೇಳಿದ್ರೆ ಒಂದು ಕೇಂದ್ರ ಸರ್ಕಾರ ಒಂದು ಕಾನೂನು ಮಾಡಿದೆ ಲೀಗಲ್ ಸರ್ವಿಸ್ ಅಥಾರಿಟೀಸ್ ಆಕ್ಟ್ ಅಂತ ಆರ್ಟಿಕಲ್ ಗೆ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಹಲವಾರು ಕಮಿಟಿಗಳನ್ನ ಮಾಡಿದೆ ಈ ಕಮಿಟಿಗಳ ಮೂಲ ಉದ್ದೇಶ ಅಂತ ಹೇಳಿದ್ರೆ ಸರ್ಕಾರದ ಕೇಂದ್ರ ಸರ್ಕಾರ ಆಗ್ಬೋದು ರಾಜ್ಯ ಸರ್ಕಾರ ಆಗ್ಬೋದು ಮಾಡ್ತಕ್ಕಂಥ ಕಾನೂನುಗಳ ಬಗ್ಗೆ ಜನರಿಗೆ ಅರಿವನ್ನ ಮೂಡಿಸ್ತಕ್ಕಂಥದ್ದು ಅರಿವ ಕಾನೂನುಗಳು ತಮ್ಮ ಹಕ್ಕುಗಳನ್ನ ತಿಳ್ಕೊಂಡಾಗ ಜನರು ಅದನ್ನ ತಮ್ಮ ಒಂದು ಮೂಲ ಉದ್ದೇಶ ಈಗ ಕಾನೂನು ಗೊತ್ತಿಲ್ಲ ಅಂತ ಹೇಳಿದ್ರೆ ಏನು ಮಾಡಿದ್ರೆಂಟ್ ಇದೆ ಅದೇ ರೀತಿ ತಮ್ಮ ಆಸ್ತಿಗಳ ಬಗ್ಗೆ ಆಗ್ಬಹುದು ಲಿಬರ್ಟಿಗಳ ಬಗ್ಗೆ ಆಗ್ಬಹುದು ಅವರ ಹಕ್ಕುಗಳ ಬಗ್ಗೆ ಗೊತ್ತಾದಾಗ ಅವರಿಗೆ ಚ್ಯುತಿ ಬಂದಾಗ ಅದನ್ನ ಯಾವ ರೀತಿ ರಕ್ಷಿಸಿಕೊಳ್ತಕ್ಕಂಥದ್ದು ಬರ್ತಕ್ಕಂಥ ಮೂಲ ಉದ್ದೇಶ ಇದು ಈ ಒಂದು ಹಿನ್ನೆಲೆಯಲ್ಲಿ ನಾವಿಲ್ಲಿ ಮಾಡ್ತಾ ಇರೋದೇನು ಅಂತ ಹೇಳಿದ್ರೆ ನಮ್ಮಲ್ಲಿ ಕೇಂದ್ರ ಸರ್ಕಾರದಲ್ಲಿ ಹಲವಾರು ಡಿಪಾರ್ಟ್ಮೆಂಟ್ಸ್ ಇದೆ ರಾಜ್ಯ ಮಟ್ಟದಲ್ಲಿ ಹಲವಾರು ಡಿ ಅವರುಗಳು ಸ್ಕೀಮ್ಗಳನ್ನು ಮಾಡ್ತಾರೆ ಸರ್ಕಾರದಿಂದ ಜನರಿಗೆ ತಿಳುವಳಿಕೆ ಮೂಡಿಸತಕ್ಕಂಥದ್ದು ತಿಳುವಳಿಕೆ ಬಂದಾಗ ಏನಾಗುತ್ತೆ ಸರ್ಕಾರ ಬಗ್ಗೆನೇ ಗೊತ್ತಿರಲ್ಲ ನಮಗೆ ಮೂಲ ಉದ್ದೇಶ ಅಂತ ಹೇಳಿದ್ರೆ ಸರ್ಕಾರದಿಂದ ದೊರಕಕ್ಕಂತಹ ಸ್ಕೀಮ್ಗಳ ಬಗ್ಗೆ ಅರಿವನ್ನ ಮೂಡಿಸಿ ಅವನ್ನ ಪಡ್ಕೊಳ್ಳಿಕ್ಕೆ ಯಾವ ರೀತಿ ಸಹಾಯ ಆಗುತ್ತೆ ಒಂದು ಸಹಾಯ ನಾವು ಮಾಡ್ತಕ್ಕಂಥದ್ದು ನಾವು ಇಡೀ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲಾ ಸಮಸ್ಯೆಗಳನ್ನ ಕಂಪ್ಲೀಟ್ ಆಗಿ ಬಯರ್ಸಕ್ಕಾಗಲ್ಲ

ಉಚಿತವಾಗಿ ಸುಪ್ರೀಂ ಕೋರ್ಟ್ ಫ್ರೀ ಲೀಗಲ್ ಏಡ್ ಈ ಲೀಗಲ್ ಏಡ್ ಅನ್ನೋದನ್ನ ಜನ ನಾವು ಜಸ್ಟ್ ಕೋರ್ಟ್ ಹೋದ್ರೆ ಕಷ್ಟ ಅಲ್ಲಿ ಕಟ್ಲೆ ಜಾಸ್ತಿ ದಿನ ಆಗ್ತದೆ ಅಥವಾ ಪ್ರೋಸೆಸ್ ಜಾಸ್ತಿ ಟೈಮ್ ಆಗುತ್ತೆ ಬಟ್ ನಿಮ್ಮ ಹಕ್ಕು ನಿರ್ಧಾರಣೆ ಮಾಡುವ ಒಂದು ಜಾಗ ಇರುತ್ತೆ ಈ ಪ್ರೋಸೆಸ್ ಅಲ್ಲಿ ಅದು ಮಾಹಿತಿ ಪಡ್ಕೊಳ್ಳೋದ್ರ ಬಗ್ಗೆ ಗೊತ್ತೇ ಇಲ್ಲ ಅಂದ್ರೆ ಈಗ ಲೀಗಲ್ ಸರ್ವಿಸ್ ಅಥಾರಿಟಿ ಮೂಲಕ ಫ್ರೀ ಆಗಿ ಆ ಪ್ರೋಸೆಸ್ ಮಾಡ್ಕೊಡ್ಲಿಕ್ಕೆ ಸರ್ಕಾರದಿಂದ ಒಂದು ಅಥಾರಿಟಿ ಎಸ್ಟಾಬ್ಲಿಷ್ ಆಗಿತ್ತು ಜುಡಿಷಿಯರಿ ಒಳಗೆ ಅದನ್ನ ಮಾನಿಟರಿಂಗ್ ಮಾಡ್ತಾ ಇತ್ತು ಅದ್ರ ಬಗ್ಗೆ ಮಾಹಿತಿ ಇದ್ದರೆ ಅಂದ್ರೆ ನಿಮ್ಮ ಹಕ್ಕ ನಿರ್ಧಾರ ಪಡ್ಕೊಳ್ಳೋದ್ ಈಗ ಅಲ್ಲಿಂದ ಬಂದು ಸಾಯಬ್ರೂ ಇಲ್ಲಿ ನಮಗೆ ಮಾಹಿತಿ ನಾವು ಒಂದು ಸರ್ವೆ ಕಂಡಕ್ಟ್ ಮಾಡ್ಬೋದು ನೀವು ಹೇಳ್ತಾ ಇದ್ರಿ ಈಗ ಪ್ರಿವೆಂಗ್ ಅದು ಏನು ಇಶ್ಯೂಸ್ ಇದೆ ಅಂತ ಈಗ ನಮ್ಗೆ ಆ ಪ್ರಿವೇಲಿಂಗ್ ಇಶ್ಯೂಸ್ ಇದೆ ಅಂತ ಜುಡಿಷಿಯರಿ ಗೊತ್ತಾಗುತ್ತೆ ಯಾವಾಗ ಲೀಗಲ್ ಸರ್ವಿಸ್ ಅಥಾರಿಟಿ ಗೊತ್ತಾಗೋದೆ ಯಾವಾಗ ಈ ಆಫ್ ದ ಪಾರ್ಟೀಸ್ ಕಮಿಟಿ ಗೋದು ಈಗ ನಾವೇ ಆ ಪ್ರೋಸೆಸ್ ಅನ್ನ ತಗೊಂಡು ಹೋಗ್ತಾ ಇದೀವಿ ಬೈ ಮೇಕಿಂಗ್ ಎ ಸರ್ವೆ ನಮಗೆ ಒಂದಷ್ಟು ಸರ್ ಒಂದು ಗ್ರಾಮಕ್ಕೆ ಹೋದಾಗ ನಾವೊಂದು ಮನೆ ಮನೆಗೆ ಹೋಗಿ ಸರ್ವೆ ಮಾಡಿದಾಗ ಒಂದಷ್ಟು ಇಶ್ಯೂಸ್ ಗೊತ್ತಾಗುತ್ತೆ ಅದನ್ನು ಸರಿ ಪಡಿಸೋದೇ ಎಕ್ಸಿಕ್ಯೂಟಿವ್ ಗೆ ಅದರ ಸರ್ಟನ್ ಡಿಪಾರ್ಟ್ಮೆಂಟ್ಸ್ ಗೆ ಹೋಗಿ ಅವರಿಗೆ ಹಿಂಗೆಲ್ಲ ಪ್ರಾಬ್ಲಮ್ಸ್ ಇದೆ ಇಂತಿಂತವ್ರು ಇದೆಲ್ಲ ರೆಕ್ಟಿಫೈ ಆಗ್ತದ ಅಂತ ಅವರಿಗೆ ಒಂದು ಕೊಡ್ತೇವೆ ಅದನ್ನ ಮಾಡಕ್ ಬರ್ತಾ ಇಲ್ಲ ಅವರು ಇದು ಕಾನೂನು ಇದರಲ್ಲಿ ಚೌಕಟ್ಟಲ್ಲಿ ಬರ್ತಾ ಇಲ್ಲ ಅದ್ರ ಬಗ್ಗೆ ಅವರನ್ನು ಮಾಡಿಕೊಡ್ತಾರೆ ನೆಕ್ಸ್ಟ್ ಅದನ್ನ ಪ್ರೊಸೆಸ್ ಅನ್ನ ಮಾಡೋದು ಹೇಗೆ ಸೊ ದೇರ್ ಬಿ ಕಮ್ಮಿ ನಾವು ವಿತ್ ರೆಸ್ಪೆಕ್ಟ್ ಟು ಎಕ್ಸಿಕ್ಯೂಟಿವ್ ಆರ್ ವಿತ್ ರೆಸ್ಪೆಕ್ಟ್ ಟು ಲೆಜಿಸ್ಲೇಟಿವ್ ಲೆಜಿಸ್ಲೇಟಿವ್ ಎಕ್ಸಿಕ್ಯೂಟಿವ್ ಕೂತ್ಕೊಂಡು ಕಾನೂನಿನ ಬಗ್ಗೆ ಎಲ್ಲ ಚರ್ಚೆ ಮಾಡಿದ ಮೇಲೆ ಒಂದು ಕಾನೂನು ಮಾಡಿರ್ತದೆ ಆ ಕಾನೂನಿನ ಇಂಪ್ಲಿಕೇಶನ್ ಬಂದಾಗ ಇಂಪ್ಲಿಕೇಶನ್ ಎಕ್ಸಿಕ್ಯೂಟಿವ್ ಅವ್ರು ಮಾಡಬೇಕು ಅದನ್ನ ಆಗಿದ್ದು ಎಷ್ಟಾಯಿತು ಎಷ್ಟು ಮುಗಿಯಿತು ಅದ್ರ ಬಗ್ಗೆ ಮಾಹಿತಿ ಎಷ್ಟು ಮುಟ್ಟು ಇದನ್ನ ನೋಡೋರು ಯಾರು ಸೊ ಸಮ್ ಅಥಾರಿಟಿ ಶುಡ್ ಇದೆ ನಮಗೆ ನೀವು ಇಶ್ಯೂಸ್ ಇದೆ ಅಂತ ಹೇಳ್ತಾರೆ ಇಶ್ಯೂಸ್ ಗೊತ್ತಾದ್ರೆ ಅಲ್ಲ ಸರ್ ಇಶ್ಯೂಸ್ ಇರೋ ಬಗ್ಗೆ ನಾವು ಏನಾದ್ರು ಅಡ್ರೆಸ್ ಮಾಡ್ಲಿಕ್ಕೆ ಕಾಲದಲ್ಲಿ ಜನರಿಗೆ ಕಾನೂನ ಮಾಹಿತಿ ಮೊದಲಾಗಿ ಇರಬೇಕು ಯಾಕಂದ್ರೆ ಈ ಆಡಳಿತದೊಳಗೆ ಒಳಪಡುವಂತ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಈ ದೇಶದಲ್ಲಿರತಕ್ಕಂಥ ಕಾನೂನು ಏನು ಅನ್ನುವ ಅರಿವು ಅವರಿಗೆ ಇರಬೇಕು ಅನ್ನೋದು ಆ ಅರಿವನ್ನ ಕೊಡುವ ದೊಡ್ಡ ಪ್ರಯತ್ನ ಮೊದಲಾಗಿ ಮಾಡುವಂಥದ್ದು ಆ ಅರಿವು ಕೊಡ ಕೊಡುವುದರ ಜೊತೆಗೆ ಒಂದು ಜಾಗೃತಿ ಒಂದು ಎಚ್ಚರಿಕೆಯನ್ನು ನಾವು ಕೊಡಬೇಕಾದಂಥ ಜವಾಬ್ದಾರಿ ನಮಗಿರುವಂಥದ್ದು ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಯಾವುದು ಸರಿ ಯಾವುದು ತಪ್ಪಾಗ್ತದೆ ಅಂತ ಹೇಳುವಂಥ ವಿಚಾರವನ್ನು ಜನರಿಗೆ ಕೊಡುವಂಥದ್ದು ಕೆರಾಡಿಯನ್ನು ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಆಯ್ಕೆ ಮಾಡಿಕೊಳ್ಳಿಕ್ಕೆ ಬಹಳ ಮುಖ್ಯವಾದ ಕಾರಣ ಏನಂತ ಹೇಳಿದರೆ ಆ ಗ್ರಾಮ ಅಂತ ಹೇಳುವಂಥದ್ದು ಕುಂದಾಪುರ ತಾಲೂಕಿನ ಅತ್ಯಂತ ಗ್ರಾಮೀಣ ಭಾಗದ ಬಹಳಷ್ಟು ಅಭಿವೃದ್ಧಿ ಹಿಂದೆ ಇರತಕ್ಕಂಥ ಒಂದು ಗ್ರಾಮ ಮೇಲಾಗಿ ಮೊದಲು ನಕ್ಸಲ್ ಸಮಸ್ಯೆ ಇರ್ತಕ್ಕಂಥದ್ದು ಕಸ್ತೂರಿ ರಂಗ ಸಮಸ್ಯೆ ಇರ್ತಕ್ಕಂಥದ್ದು ವೈಲ್ಡ್ ಲೈಫ್ ಆ್ಯಕ್ಟಿನಿಂದ ಜನರಿಗೆ ಸಮಸ್ಯೆ ಇರ್ತಕ್ಕಂಥದ್ದು ಬಹಳಷ್ಟು ತೊಂದರೆಗಳನ್ನು ಅನುಭವಿಸತಕ್ಕಂಥ ಜನರ ಅವರಲ್ಲಿದ್ದಾರೆ ಅವರಿಗೊಂದು ಸಹಾಯ ಆಗಬೇಕು ಅನ್ನೋದು ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ಆಶಯ ಆಗಿತ್ತು ಅದಕ್ಕೆ ಕಾರಣ ಅಂತ ಹೇಳೋದು ಆ ಊರಿನ ವಲಸಿದಿ ನಾಯಕ ಸ್ಕೂಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ಕೆರಾಡಿ ಚಂದ್ರಶೇಖರ್ ಶೆಟ್ಟಿಯವರು ಅದನ್ನು ಆಲೋಚನೆ ಮಾಡಿದರು ನಮ್ಮ ಊರಿಗೆ ಆಗಬೇಕಾದಂಥ ಅನಿವಾರ್ಯತೆ ಇದೆ ಅಂತ ಹೇಳುವಂಥದ್ದು ಅದನ್ನು ಕೂಡ ರಾಜ್ಯ ಪ್ರಾಧಿಕಾರದವರು ನಮ್ಮ ನಮ್ಮೆ ಪರಿಗಣಿಸಿದ್ದಾರೆ ಹಾಗಾಗಿ ಅವರ ಒಂದು ಒಂದಿಷ್ಟು ಜವಾಬ್ದಾರಿಯಲ್ಲಿ ಅವರದ್ದೇ ಕಾಲೇಜಲ್ಲಿ ಆವರಣದಲ್ಲಿ ಅದನ್ನು ಹಿಡಿಯಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಹಾಗೆ ಆ ವ್ಯವಸ್ಥೆಗೆ ಏನು ಅಂತ ಹೇಳಿದರೆ ನಮ್ಮ ಜಿಲ್ಲಾಡಳಿತವನ್ನು ನಾವು ಸೇರಿಸ್ಕೊಂಡಿದ್ದೇವೆ ಜಿಲ್ಲಾಡಳಿತವನ್ನು ಯಾಕೆ ಸೇರಿಸ್ಕೊಂಡು ಇಡೀ ಜಿಲ್ಲೆಯ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಅಲ್ಲಿ ಬಂದ್ರೆ ಆಯಾಯಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ಸಮಸ್ಯೆಗಳು ಮತ್ತು ಜನರೊಟ್ಟಿಗೆ ಹೇಗೆ ಅದನ್ನ ಕನ್ಫ್ರಂಟ್ ಮಾಡ್ಕೊಳ್ಬಹುದು ಅದನ್ನು ಬಗೆಹರಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳುವುದನ್ನ ಒಂದು ನೋಡ್ಕೊಳ್ಲಿಕ್ಕೆ ಆ ಈ ಕಾರ್ಯಕ್ರಮ ಆಯೋಜಿಸುವ ಮೊದಲು ವೈಕುಂಠ ಬಾಳಿಗ ಲಾ ಕಾಲೇಜಿನ ವಿದ್ಯಾರ್ಥಿಗಳು ಹೋಗಿ ಪ್ರತಿ ಮನೆಗೆ ಭೇಟಿ ಕೊಟ್ಟು ಪ್ರತಿ ಮನೆಯ ಸಮಸ್ಯೆಗಳೇನು ಅಂತ ಹೇಳುವಂತದನ್ನು ಈಗಾಗಲೇ ಒಂದು ಸರ್ವೆಯನ್ನು ಮಾಡಿದ್ದಾರೆ ಆ ವರದಿಯನ್ನು ಕೂಡ ಅವರೊಂದು ಸಮ್ಅಪ್ ಮಾಡಿ ಮುಂದಿಡ್ತಾ ಇದ್ದಾರೆ ಏನು ಸಮಸ್ಯೆ ಈ ಊರಲ್ಲಿ ಹೆಚ್ಚು ಮನೆ ಕಾಣ್ತಾ ಇದ್ದೇವೆ ಅಂತ ಹೇಳುವಂಥದ್ದು ಜನರಿಗೆ ತಮ್ಮ ಬದುಕಿನಲ್ಲಿ ನಿರಾಶೆ ಆಗಿರ್ಬೋದು ನಾವು ಹಳ್ಳಿಯಲ್ಲಿ ಹುಟ್ಟಿದ್ದೇವೆ ನಮಗೆ ಬಹಳಷ್ಟು ಸಮಸ್ಯೆಗಳನ್ನು ಕಾಣ್ತಾ ಇದ್ದೇವೆ ಅಂತ ಹೇಳುವಂಥದ್ದು ಅದಕ್ಕೆ ಏನಾದರೂ ಉತ್ತರದಾಯಿಯಾಗಿ ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ಹೋಗಿ ಒಂದು ಬಲ ತುಂಬಬೇಕು ಅಂತ ಹೇಳಿ ಅಲ್ಲಿ ಬರೆದಿದ್ದಾರೆ ಅದಕ್ಕಾಗಿ ಎಂಪೌರಿಂಗ್ ರೂರಲ್ ಕಮ್ಯೂನಿಟೀಸ್ ಅಂತ ಹೇಳುವಂಥದ್ದು ನಮ್ಮ ಇರುವಂಥದ್ದು ನೋ ಯುವರ್ ರೈಟ್ ಅಂಡ್ ಸ್ಕೀಮ್ಸ್ ಅಂತ ಹೇಳುವಂಥದ್ದು ಅದಕ್ಕಾಗಿ ಅದನ್ನು ಹೈಲೈಟ್ ಮಾಡ್ತಾ ಇದ್ದೇವೆ ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ನಾವು ಹೆಮ್ಮೆ ಪಡುವಂತ ವಿಚಾರ ಅಂತ ಹೇಳಿದ್ರೆ ನಾವು ಕುಂದಾಪುರದ ವಕೀಲರ ಸಂಘ ಕೂಡ ಬಹಳ ಖುಷಿ ಪಡುವಂಥದ್ದು ಕುಂದಾಪುರ ಜನತೆಗೆ ಕೂಡ ಸಂತೋಷ ಪಡುವಂಥದ್ದು ಏನಂತ ಹೇಳಿದ್ರೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಾಗಿ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರಾದಂಥ ಜಸ್ಟಿಸ್ ವಿಭು ಬಖ್ರೂ ಅವರು ಬರ್ತಾ ಇರುವಂಥದ್ದು ಬಹುಶಃ ನಮ್ಮ ತಾಲೂಕಿಗೆ ಅವರು ಅವರ ಯಾವುದೇ ಕಾರ್ಯಕ್ರಮಕ್ಕೆ ಬಾರದೆ ಬಹಳಷ್ಟು ವರ್ಷಗಳಾಗಿದೆ ಬಹುಶಃ ನಮ್ಮ ಮುಖ್ಯ ನ್ಯಾಯಾಧೀಶರ ಇಲ್ಲಿ ಬಾರದೆ ಹಾಗಾಗಿ ಅದೊಂದು ನಮ್ಗೆ ಈ ಸಂದರ್ಭದಲ್ಲಿ ಅವಶ್ಯಕ ಮತ್ತು ನಮ್ಮ ಹೆಮ್ಮೆಯ ವಿಚಾರ ಕೂಡ ಅವರ ಜೊತೆಗೆ